ಅಥವಾ ರಾಜ್ಯದಲ್ಲಿ ಸಿದ್ದರಾಮಯ್ಯ ಹವಾ ಅಂತ ಹೇಳ್ಬೋದು ಇದಕ್ಕೆ. ಸೊ ನಾವು ಮಾಡಿದಂಥ ಕೆಲಸಕ್ಕೆ ಇವತ್ತು ಜನ ನಮ್ಮ ಪರವಾಗಿದ್ದಾರೆ, ಜನ ಉತ್ಸುಕರಾಗಿದ್ದಾರೆ, ಸುನೀಲ್ ಬೋಸ್ ಪರವಾಗಿದ್ದಾರೆ. ಸೊ ಇವತ್ತು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜನ ಬಂದು ನಾಮಪತ್ರ ಸಲ್ಲಿಸಿದ್ದಾರೆ. ನಮ್ಮ ಗೆಲುವಿಗೆ ಇದೇ ಸಂಕೇತ ಅಷ್ಟೇ ಸಾಕು. ಮಾಡ್ತಾ ಇದ್ದೀವಿ, ಹೆಚ್ಚು ಸ್ಥಾನವನ್ನು ಈ ಸಾರಿ ನಾವು ಗೆಲ್ತೀವಿ. ಒಳ್ಳೆಯ ಅವಕಾಶ ಇದೆ ಗೆಲ್ಲಲಿಕ್ಕೆ. ನಮ್ಮ ಕಾರ್ಯಕರ್ತರೆಲ್ಲ ಹೆಚ್ಚು ಶ್ರಮ ವಹಿಸಬೇಕು, ಅದನ್ನೇ ವಿನಂತಿ ಮಾಡ್ಕೊಳ್ಳಿ ಕೂಡ ನಾನು ಅಲ್ಲಿಂದ ಬಂದಿದ್ದೇನೆ. ನೂರಕ್ಕೆ ನೂರಷ್ಟಾಗುತ್ತೆ. ಮಹಿಳೆಯರ ಹತ್ರದಿಂದ ಲಾಭ ಪಡಿತಾ ಇದ್ದಾರೆ ಆರು ತಿಂಗಳಿಂದ. ಖಂಡಿತವಾಗಿ ಯಾರು ಅವ್ರಿಗೆ ರಕ್ಷಣೆ ಮಾಡ್ತಾರೆ ಅವ್ರು ನಮಗೆ ರಕ್ಷಣೆ ಮಾಡ್ಬೇಕಂತ ನಮ್ಮ ಕಳಕಳಿ ವಿನಂತಿ ಅವರಿಗೆಲ್ಲ. ವಾರಂಟಿ ಇದೆಯಲ್ಲ, ಸಿದ್ದರಾಮಯ್ಯವರೇ ವಾರಂಟಿ ನಮಗೆ. ಆರು ತಿಂಗಳಿಂದ ಕೊಡ್ತಾ ಇದ್ದೀವಿ, ಮುಂದೆ ಕೊಡ್ತೀವಿ ಅಂತ ಹೇಳಿದ್ದೀವಿ. ಅದಕ್ಕಿಂತ ವಾರಂಟಿ, ಸಿದ್ದರಾಮಯ್ಯಕ್ಕಿಂತ ವಾರಂಟಿ ಯಾವುದೋ ಅವಶ್ಯಕತೆ ಇಲ್ಲ. ಅದೇ ಅದೇ ಫಾರ್ಮುಲಾನ ಈಗೂ ಕೂಡ ಆಗ್ತದೆ. ಏನು ಎಮ್ ಎಲ್ ಎ ಚುನಾವಣೆಯಲ್ಲಿ ನಮ್ಮ ಜೊತೆ ಇದ್ದರು ಮುಖಂಡರು, ಸಮುದಾಯಗಳ, ಈಗ ಕೂಡ ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತದೆ ಅಂತ ಆಸೆ ಇದೆ ನಮಗೆ. ಖಂಡಿತವಾಗಿ ಆಗೋಲ್ಲ, ಯಾಕಂದ್ರೆ ನಮ್ಮದೇ ವೋಟ್ ಬ್ಯಾಂಕ್ ಇದೆ, ಅವ್ರದ್ದೇ ಸಪ್ರೇಟ್ ಆಗಿದೆ. ಕಳೆದ ಸಾರಿ ಕೂಡ ನಾವು ಅವ್ರ ಜೊತೆ ಅಲಯನ್ಸ್ ಮಾಡಿದ್ದೀವಿ, ಅದರಿಂದ ನಮಗೆ ನಷ್ಟ ಆಯಿತು ಹೊರತಾಗಿ ಲಾಭ ಆಗಲಿಲ್ಲ. ಅಂಥದ್ದು ಈಗೂ ಆದರೂ ಆಗ್ಬೋದು, ಹೇಳಲಿಕ್ಕಾಗೋಲ್ಲ. ಅವರಿಗೆ ಹೆಚ್ಚು ಸ್ಥಾನ ಗೆಲ್ತೀವಿ ಈ ಸದ್ಯ ಹೇಳ್ಬೋದು, ನಂತರ ಇನ್ನೂ ಸಮಯ ಇದೆ, ನಂತರ ಹೇಳ್ತೀವಿ. ಮೆಸೇಜ್ ಏನಿಲ್ಲ, ಎಲ್ಲರ ರಕ್ಷಣೆ, ಬರೀ ವಾಲ್ಮೀಕಿ ನಾಯಕ್ ಅಂತಲ್ಲ, ಎಲ್ಲರ ರಕ್ಷಣೆ ಮಾಡುವಂಥ ಪಕ್ಷ, ಬಡವರ ಪಕ್ಷ, ಶೋಷಿತರ ಪಕ್ಷ. ಹೀಗಾಗಿ ಎಲ್ಲ ಸಮುದಾಯ ನಮ್ಮ ಪರವಾಗಿ ನಿಂತಿದೆ, ನಿಲ್ತವೆ. ಅದು ಈಗ ಅವರಲ್ಲಿ ಶಿವಮೊಗ್ಗಕ್ಕೆ ಯಾರು ಕೊಟ್ಟಿದ್ದಾರೆ? ಶಿವಮೊಗ್ಗದಲ್ಲಿ ಯಾರಿದ್ದಾರೆ? ಅಲ್ಲಿ ಕುಟುಂಬ ರಾಜಕಾರಣ ಇದೆ, ಎಮ್ ಎಲ್ ಎ ಇದ್ದಾರೆ, ಎಂ ಪಿ ಇದ್ದಾರೆ. ದೇಶದಲ್ಲಿ ಭಾಳಷ್ಟು ಬಿ ಜೆ ಪಿ ತಂದೆ ಮಕ್ಕಳು ಸೊಸಿ ಅವರು ಕೂಡ ಸ್ಪರ್ಧೆ ಮಾಡ್ತಾರೆ. ಸೊ ಜೆ ಡಿ ಎಸ್ ಅಲ್ಲಿ ಕೂಡ ಮುಂದುವರೆದಿದೆ ಅದರಲ್ಲಿ. ಸೊ ಅವ್ರ ಸಾಮರ್ಥ್ಯಕ್ಕೆ ತಕ್ಕ ಅವ್ರು ಸ್ಪರ್ಧೆ ಮಾಡ್ತಾರೆ ಹೊರತಾಗಿ ಅದು ಕುಟುಂಬ ರಾಜಕಾರಣ ಅನ್ಲಿಕ್ಕೆ ಆಗೋಲ್ಲ. ನಿನ್ನೆ ಸಿ ಸಿದ್ದರಾಮಯ್ಯ ಹೇಳಿದ್ದಾರೆ, ಖಂಡಿತ ಇಷ್ಟೆಲ್ಲ ರಾಜ್ಯಕ್ಕೆ ಕೊಡುಗೆ ಕೊಟ್ಟಾಗ ಮತ್ತು ಅವ್ರ ಜನನ ಕೈ ಹಿಡಿದಿಲ್ಲ ಅಂದ್ರೆ ಹೆಂಗೆ ಅಂತ ಪ್ರಶ್ನೆ ಅವ್ರದ್ದು. ಇಡೀ ರಾಜ್ಯ ಅವ್ರನ್ನ ನೋಡಿ ಓಟಾಗ್ತಾ ಇದೆ ಮತ್ತು ವರ್ಣದವರು ಕೊಡಲೇಬೇಕಂತ ಅವ್ರು ಹೇಳುವಂಥ ಉದ್ದೇಶ.
ತಾವು ಎಷ್ಟು ದಿನ ಪ್ರವಾಸ ಮಾಡ್ತೀರಿ ಸರ್ ಈ ಭಾಗದಲ್ಲಿ?
ಎಲ್ಲ ಕಡೆ ಎಲ್ಲ ಕಡೆ ಮಾಡ್ತೀವಿ, ಎಲ್ಲ ಕಾನ್ಸ್ಟಿಟ್ಯೂನ್ಸಿಗೆ ಒಂದು ಎರಡೆರಡು ಕಡೆ ಹೋಗ್ತೀನಿ, ಎಲ್ಲ ಕಡೆ ಪ್ರವಾಸ ಮಾಡ್ತೀನಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.